ಯಾವ ಊರವ್ರಣ್ಣ ನೀವು?
ಅಣ್ಣ, ನಾವು ಹಾಸನ.
ಹಾಸನದಿಂದ ಬಂದಿರೋದಾ?
ಚನ್ನಪಟ್ಟಣ, ಚನ್ನಪಟ್ಟಣ.
ಚಂದ್ರಪಟ್ಟಣದಿಂದ ಬಂದಿದ್ದೀರಾ? ಎಷ್ಟು ಜೊತೆ ಹಾಕೊಂಡ್ ಬಂದಿದ್ದೀರಾ ಹೊತ್ಕೊಳ?
ನಾವು ಒಟ್ಟಿಗೆ ಇಪ್ಪತ್ತು ಜೊತೆಗೆ ಒಂದು ಎಲ್ಲ ಖಾಲಿ, ಒಂದೇ ಉಳ್ದವ.
ಇನ್ನೊಂದ್ ಜೊತೆ ಉಳ್ದವೆ. ಈ ಸತಿ ಹೆಂಗ್ ನಡೀತಾನ ಘಾಟಿ ಜಾತ್ರೆ?
ಅಣ್ಣ, ಜಾತ್ರೆ ತುಂಬಾ ಚೆನ್ನಾಗಿ ನಡೀತು.
ತುಂಬಾ ಚೆನ್ನಾಗಿ ನಡೀತಾ?
ತುಂಬಾ ಚೆನ್ನಾಗಿ ಸೌಕರ್ಯ. ಯಾವ ಜಾತ್ರೆ ಯಾವನ್ನು ಮಾಡಕ್ಕಾಗಲ್ಲ ಈ ತರ.
ಹಾ ಹಾ ಹಾ.
ಘಾಟಿ ಜಾತ್ರೆ ಬಿಟ್ರೆ ಒಂದ್ ಬಾಕಿ ಜಾತ್ರೆ ನಮಗೆ ಗೊತ್ತಲ್ಲ.
ಹಾ.
ನಮ್ ಕಡೆ ಗಂಡು ಹೋದ್ರು ಘಾಟಿ ಘಾಟಿ ಜಾತ್ರೆ.
ಹಾ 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 ಹಾ.
ಇಲ್ಲಿರೋ ಇಲ್ಲಿರೋ ಗಂಡಸರು ಯಾರು ಹಾಕೋದು.
ಹಾ ಹಾ.
ಈ ಸೌಲಭ್ಯ ಅಣ್ಣ ತುಂಬಾ ಚೆನ್ನಾಗೈತೆ.
ಹಾ. ಹಾ ಹಾ.
ಇಲ್ಲಿರೋ ಗಂಡು ಅಂದ್ರೆ ಇವರು ಅಣ್ಣ, ಈ ದೊಡ್ಡಬಳ್ಳಾಪುರ ಅಂದ್ರೆ ಗಂಡು.
ಹಾ, ಸರಿ.
ಅಣ್ಣ, ಇಲ್ಲಿ ಊಟ ಸೌಲಭ್ಯ, ನೀರು, ಹುಲ್ಲು, ಚಿಂದಿ ಚಿತ್ರಾನ್ನ, ಮನುಷ್ಯನ್ ಮಾತಾಡ್ಸೋದ್ರಲ್ಲಿ ಎಲ್ಲ ಕಿಂಗ್ ಅಣ್ಣ ಇವರು.
ಹಾ. ಹಾ ಹಾ.
ಇವ್ರು ಬಂದು ನಾವು ಏನು ಮಾಡಕ್ಕಾಗಲ್ಲ.
ಬೇರೆ ಎಲ್ಲ ಹೇಳ್ತಿದ್ರು ಎಲ್ಲಾರು ನಾವು ಗಂಟಲ್ ಕಲ್ತ್ಕೊಟ್ಟು ಯಾರು ವ್ಯಾಪಾರ.
ಅಣ್ಣ, ಗಂಟು ಎಲ್ಲಾರು ಹೋಗಿರ್ಬೋದು.
ಹಾ.
ಗಂಟು ಇವತ್ತೆಲ್ಲ ನಾಳೆ ದುಡ್ಕೋಬೋದು.
ಹಾ ಹಾ.
ಜನದ ಭಾವಣಿಕೆ ಐತಲ್ಲ, ಇವ್ರ ಮುಂದೆ ಬಾಕಿ ಇರಲ್ಲ ನಿಲ್ಲಣ್ಣ.
ಹಾ ಹಾ.
ದೊಡ್ಡಬಳ್ಳಾಪುರದಿಂದ ಕಿಂಗ್ ಇವರೆಲ್ಲ ಕಿಂಗ್
ದೊಡ್ಡಬಳ್ಳಾಪುರದ ದೊಡ್ಡ ಮನೆಯವರು,
ಹಾ ಹಾ.
ಕಿಂಗ್ ಕಿಂಗ್ ಅಣ್ಣ ಅವರು.
ದೊಡ್ಡಬಳ್ಳಾಪುರದ ದೊಡ್ಡ ಮನೆಯವರು.
ಇವರು ದೊಡ್ಡಬಳ್ಳಾಪುರದ ದೊಡ್ಡದನ ಐತಣ್ಣ ಇವ್ರಿಗೆ.
ಹಾ ಹಾ.
ನೀರಲ್ಲಿ ಹಾಕೋದು, ಊಟದಲ್ಲಿ ಹಾಕೋದು, ಮಾತಾಡ್ಸೋದಿರ್ಬೋದು, ದೊಡ್ಡತನ ಐತ್ ಕಣ್ಬಿಡೋಣ ಇವರಲ್ಲಿ.
ಹ್ಮ್. ಹಾ ಹಾ. ಹಾ ಹಾ. ಹಾ ಹಾ.
ನಮ್ಮ ಹೆಮ್ಮೆ.
ಕಡೆ ಚೆನ್ನಾಗಿ ನೋಡ್ಕೊಂಡವ್ರೆ ಅಂತ ಹೇಳ್ತಾರೆ.
ಅಣ್ಣ, ತುಂಬಾ ಹೇಳಂಗಿಲ್ಲ.
ಹ್ಮ್.
ನಾವು ಇದುವರೆಗೂ ನೂರು ರೂಪಾಯಿ ಖರ್ಚು ಮಾಡಿಲ್ಲ ಇಲ್ಲಿ ಬಂದು.
ಹಾ ಹಾ. ಹಾ.
ಇಪ್ಪತ್ತು ಜೊತೆ ದನ ಮಾರಿದೀವಿ, ನೂರು ರೂಪಾಯಿ ನಾವು ಖರ್ಚು ಮಾಡಿಲ್ಲ.
ಹಾ. ಹಾ ಹಾ ಹಾ. ಹಾಗಾದ್ರೆ ಈ ಸತಿ ಜ- ದನಿನ್ ಜಾತ್ರೆ ತುಂಬಾ ಚೆನ್ನಾಗಿ ನಡೀತಿದೆ ಅಂತ ಹೇಳಿ.
ತುಂಬಾ ಚೆನ್ನಾಗಿ ನಡೀತಣ್ಣ, ಹೇಳಂಗಿಲ್ಲ.
ಹಾ ಹಾ. ಹಾ ಹಾ.
ಅದರಲ್ಲಂತೂ ಪ್ರೀತಿ ವಿಶ್ವಾಸ ತುಂಬಿ ತುಳುತದ ಅಣ್ಣ ಈ ಕಡೆ.
ಹಾಗಾದ್ರೆ ಇದೊಂದ್ ಜೊತೆನ ಅಣ್ಣ ನಿಮ್ಮ ಇರೋದು?
ಆ, ಒಂದೇ ಜೊತೆ ಅಣ್ಣ.
ಇವನ್ನ ಯಾವ ಜೊತೆ ಹೊಡಿತೀರಾ ತಿರ್ಗು?
ಅಣ್ಣ, ಇನ್ನ ಬೂಕನ್ ಬೆಟ್ಟ ಬೂಕ್ ಐತಿ ಎಂಟನೇ ತಾರೀಕು.
ಬುಕ್ಕನ್ ಬೆಟ್ಟಕ್ಕೆ ಹೋಗ್ತೀರಾ?
ಹಾ, ಬೂಕನ್ ಬೆಟ್ಟ.
ಹಾ, ಸರಿ ಸರಿ, ಓಕೆ ಅಣ್ಣ, thank you.
ಬರ್ರಿ ಬರ್ರಿ.
ಏನ್ ಸರ್ ಎಲ್ಲಾರು ಈ ರೀತಿ ಕರಿತಾ ಇದ್ದೀರಾ?
ಸರ್, ತುಂಬಾ ದೇವಸ್ ಪ್ರ- ಪ್ರಸಾದ ಚೆನ್ನಾಗಿ ಕೊಡ್ಬೇಕು ಜನಕ್ಕೆ.
ಹಾ ಹಾ.
ಅನುಕೂಲ ಇದೆ, ದೇವ್ರು ಒಳ್ಳೇದ್ ಮಾಡ್ತಾನೆ.
ಇಲ್ಲಿ ಬರೋ ಜ ಇಲ್ಲಿ ಬರೋ ಜ- ಜಾತ್ರೆಗೆ ಬಂದಿರೋ ಜನಗಳಿಗೆಲ್ಲ ಊಟ ಫ್ರೀಯಾಗಿ ಊಟ ಕೊಡ್ತಾ ಇದ್ದಾರೆ ದೇವಸ್ಥಾನ ಕಡೆಯಿಂದನಾ?
ಊಟ ಫ್ರೀ, ಫ್ರೀ ಊಟ. ದೇವಸ್ಥಾನ ಕಡೆ
ಎಷ್ಟ್ ಜನ ಬಂದ್ರು ಎಲ್ಲರಿಗೂ ಫ್ರೀಯಾಗಿ ಕೊಡ್ತಾ ಇದ್ದಾರೆ.
ಫ್ರೀ ಐತೆ. ಹತ್ತು ಸಾವಿರ ಜನ ಬರ್ಲಿ, ಊಟ ಫ್ರೀ.
ಹಾ ಹಾ ಹಾ.
ದೇವಸ್ಥಾನ ಕಡೆ.
ಘಾಟಿ ಜಾತ್ರೆಯಲ್ಲಿ.
ಘಾಟಿ ಜಾತ್ರೆ ಸುಬ್ರಹ್ಮಣ್ಯ ಚೆನ್ನಾಗಿ ದೇವರಿಗೆ ಚೆನ್ನಾಗಿ ಅನುಕೂಲ ಮಾಡೋ ಜನಗಳಿಗೆ.
ಹಾ. ಜನಗಳಿಗೆ ಅನುಕೂಲ ಆಗ್ಲಿ ಅಂತ.
ಜನಗಳಿಗೂ ದನಗಳಿಗೂ ಮೇವು ಕೊಟ್ಟವ್ರೆ, ನೀರು ಕೊಟ್ಟವ್ರೆ, ಎಲ್ಲಾ ಸಹಾಯ ಮಾಡ್ಯವ್ರೆ.
ಹ್ಮ್. ಹಾ. ಹಾ, ಸರಿ ಸರಿ.
ತುಂಬಾ thanks.
Sir, ಯಾವ ಊರು ನಿಮ್ದು?
ಸರ್, ಇಲ್ಲೇ ಬಾ ಕೋಳೂರು ಅಂತ.
ಕೋಳೂರಿಂದ ಬಂದು.
ಕೋಳೂರು, ಕೋಳೂರು.
ಕೋಳೂರನ್ನ. ಎಷ್ಟು ದಿವಸ ಆಯ್ತು ಸರ್ ಬಂದು?
ನಾವು ಆರು ದಿನ ಆಯ್ತು ಸರ್ ಬಂದು.
ಇವತ್ತಿಗೆ ಆರು ದಿವಸನ? ಅಲ್ಲಿ ಜಾತ್ರೆ ಎಲ್ಲ ಕಿತ್ಕೊಂಡು ಹೋಗ್ತಾ ಇದೆ.
ಇವತ್ತು ಆರು ದಿನ. ಕಿತ್ಕೊಂಡು ಹೋಗ್ತಾ ಇದ್ವಿ, ಮಾಡ ಐತಲ್ಲ, ಮಾಡದಿಂದ ಎಲ್ಲ ಕಿತ್ಕೊಂಡು ಹೋಗ್ತಾ ಇದ್ವಿ.
ಹಾ ಹಾ. ಎಷ್ಟು ಜೊತೆ ಹಾಕೊಂಡ್ ಬಂದಿದ್ದೀರಾ ನೀವು?
ನಾವು ಮೂರು ಜೊತೆ.
ಇವು ಮೂರು ಜೊತೆ ನಿಮ್ಮವೇನಾ?
ಅಲ್ಲ, ಅಲ್ಲೊಂದು ಜೊತೆ ಹಿಂದೆ ಅವೆ.
ಹಾ ಹಾ.
ಇವೆರಡು ಜೊತೆ.
ಇವೆರಡು ಜೊತೆ. ಒಟ್ಟು ಎಷ್ಟು ಜೊತೆ ಮಾರಿದ್ದೀರಾ?
ಇವತ್ತು ಅಲ್ಲಿಗೆ ಮೂರು ಜೊತೆ ಮಾರಿದ್ವಿ, ಮೂರು ಜೊತೆ.
ಇವು ಮೂರು ಜೊತೆ ಆರು ಜೊತೆ ಹಾಕೊಂಡ್ ಬಂದಿದ್ದೀರಾ ಒಟ್ಟು?
ಆರು ಜೊತೆ
ಒಟ್ಟು ಆರು ಜೊತೆ ತಂದು ಮೂರು ಜೊತೆ ಮಾರಿದ್ದೀರಾ?
ಮಾರಿದ್ವಿ.
ಹಾ ಹಾ. ಎಷ್ಟಕ್ಕೆ ಮಾರದ ಸರ್ ಅವೆಲ್ಲ?